ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಹಾಗೆಯೇ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಬಹುಜನ ಬಂಧುಗಳೇ, ಬಹುಶಃ ಅಂಬೇಡ್ಕರ್ ವಿಷಯ ಅಂದರೆ ಒಂದೆರಡು ನಿಮಿಷಗಳಲ್ಲಿ ಅಥವಾ ಒಂದು ಗಂಟೆಯಲ್ಲಿ ಮಾತನಾಡುವಂಥದ್ದಲ್ಲ, ಅದಕ್ಕೆ ಸುದೀರ್ಘ ಅವಧಿ ಬೇಕು. ಆದರೆ ಇಂಥ ಒಂದು ಅದ್ಭುತವಾದಂತಹ ಕಲ್ಪನೆಯಲ್ಲಿ ಇಷ್ಟು ಜನರನ್ನ ಒಂದು ಕಡೆ, ಸಹೋದರ ಸಹೋದರಿಯರನ್ನ ಒಂದು ಕಡೆ ಸೇರಿಸಲಿಕ್ಕೆ ಒಂದು ಯೋಚನೆ ಬಂದಿದೆ ಅಂದರೆ ಬಹುಶಃ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ಈ ಒಂದು ಆಚರಣಾ ಸಮಿತಿ ಅಧ್ಯಕ್ಷರಿಗೆ ಲಕ್ಷ್ಮಣ್ ಜಿಗೆ ಒಂದು ಜೋರ ಚಪ್ಪಾಳೆ ಮೂಲಕ ಅಭಿನಂದನೆ ತಿಳಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ನಾವು ಬಹುಶಃ ನಾವು ಮನೆಯಲ್ಲಿ ಹಬ್ಬ ಮಾಡಿದರೆ ನಾವೆಲ್ಲ ನೆಂಟರಿಷ್ಟು ಒಂದು ಕಡೆ ಸೇರ್ಕೊಂಡು ಸಂಭ್ರಮ ಪಡ್ತೀವಿ. ಬಹುಶಃ ಅದೇ ಕಲ್ಪನೆ ಇದಂತ ನಾನು ಭಾವಿಸ್ತಿದ್ದೀನಿ. ಆದರೆ ಒಂದು ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೀನಿ, ನೀವು ಸ್ಪರ್ಧೆಗೆ ಬಂದಿರತಕ್ಕಂಥವ್ರು, ಕ್ರೀಡೆಯಲ್ಲಿರ್ತಕ್ಕಂಥವ್ರು, ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ಭಾಗವಹಿಸುವಂಥವ್ರು ಸ್ಪರ್ಧಾ ಮನೋಭಾವನೆಯಿಂದ ಹಾಡಿ, ಹಾಗೆಯೇ ಆಡಿ. ಈ ಎರಡರ ಜೊತೆ ಜೊತೆಗೇನೆ ಇವತ್ತು ಏನು ಅನ್ನುವಂತಹ ವಿಚಾರವನ್ನು ಕೂಡ ತಾವೆಲ್ಲರಿಗೂ ತಗೊಂಡು ಹೋಗ್ಬೇಕಂತೇಳಿ ನಾನು ವಿನಂತಿಸ್ಕೊಳ್ತೀನಿ. ಆ ಕಾರಣಕ್ಕಾಗಿ ಒಂದು ಸಣ್ಣ ಒಂದು ಪರೀಕ್ಷೆ ಮಾಡೋಣ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಫ್ಯಾನ್ಸ್ ಎಷ್ಟು ಜನ ಇದ್ರಿ ಕೈ ಎತ್ತಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಫ್ಯಾನ್ಸ್ ಎಷ್ಟು ಜನ ಇದ್ರಿ ಕೈ ಎತ್ತಿ. ಇನ್ನು ಉಳಿದವರು? ಇದು ದುರಂತ, ಕೈ ಬಿಡಿ. ನಾವು ಅಂಬೇಡ್ಕರ್ಗೆ ಫ್ಯಾನ್ಸ್ಗಳು ಜಾಸ್ತಿ ಆಗಿದ್ವಿ, ಫಾಲೋವರ್ಸ್ಗಳು ಕಮ್ಮಿ ಆಗಿದ್ವಿ, ಅದೇ ಪ್ರಾಬ್ಲಮ್ಮು. ಹಾಗಾಗಿ ಬಾಬಾ ಸಾಹೇಬರ ವಿಚಾರಗಳು, ಚಿಂತನೆಗಳು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ಹೆಂಗೆ ಒಬ್ಬ ಸಿನಿಮಾ ನಾಯಕ ನಟನಿಗೆ ನಾವು ಫ್ಯಾನ್ಸ್ ಆಗ್ತೀವಿ, ಅದೇ ರೀತಿ ಅಂಬೇಡ್ಕರ್ನ ಒಂದು ಫ್ಯಾನ್ಸ್ ಆಗಿ ನಾವು ತಗೊಳ್ತಾ ಇರುವಂಥದ್ದು ಬಹಳ ದುರಂತ. ಆ ಕಾರಣಕ್ಕಾಗಿ ಸಂವಿಧಾನ ಅಂದರೆ ಅರ್ಥ ಆಗ್ತಿಲ್ಲ, ಬಾಬಾ ಸಾಹೇಬರ ಕಷ್ಟಗಳು ಅರ್ಥ ಆಗಲಿಲ್ಲ. ನೂರ ಮೂವತ್ತು ವರ್ಷ ನೂರ ಮೂವತ್ತ್ಮೂರು ವರ್ಷಗಳು ಆ ಮನುಷ್ಯ ಹುಟ್ಟಿ ಇವತ್ತಿಗೂ ಕೂಡ ನಾವೆಲ್ಲರೂ ಕೂಡ ಸಂಭ್ರಮದಲ್ಲಿ ಎಲ್ಲರೂ ಕೂಡ ಜೊತೆ ಆಗ್ತಿದ್ದೀವಿ ಅಂದರೆ, ಆದರೆ ಆ ಮನುಷ್ಯ ಬದುಕಿನ ಹುಟ್ಟಿದಾಗಿನಿಂದಲೂ ಅವರ ಆಯಸ್ಸು ಮುಗಿಯೋವರೆಗೂ ಕೂಡ ಕಷ್ಟದಲ್ಲೇ ಕತ್ತಲೆಯಲ್ಲೇ ಕಾಲ ಕಳೆದ್ರು ಅನ್ನುವಂತಹ ಸತ್ಯ ನಮಗೆ ಗೊತ್ತಿದ್ರೂ ಕೂಡ ಆ ಕ್ಷಣಕ್ಕೆ ಮಾತ್ರ ನೋವನ್ನು ಅನುಭವಿಸಿ ಸುಮ್ಮನಾಗ್ತಿದ್ದೀವಿ. ಅದಾಗಬಾರ್ದು. ನಾನು ಈ ಹಿಂದೆ ಸಂವಿಧಾನ ಜನಜಾಗೃತಿ ಜಾಥಾ ಸರ್ಕಾರದಿಂದ ಆದಂಥ ಕಾರ್ಯಕ್ರಮದಲ್ಲಿ ಬಹುಶಃ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಇಡೀ ಜವಾಬ್ದಾರಿಯನ್ನು ಸಿ ಒ ಸಾಹೇಬರು ನನಗೆ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಬಹುತೇಕ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬಹುಶಃ ಎಲ್ಲ ಕಡೆಗೂ ಭಾಷಣ ಮಾಡಿರೋಂಥದ್ದು ನಾನೇ. ಆದರೆ ನನಗೆ ಒಂದು ಅರ್ಥ ಆಗಲಿಲ್ಲ. ಬಾಬಾ ಸಾಹೇಬ್ರವರು ಎಂಬತ್ತೈದು ಪರ್ಸೆಂಟು ಏನು ನೋವನ್ನು ಶೋಷಣೆಗೆ ಒಳಗಾದಂತಹ ಸ್ವತಂತ್ರ ಪೂರ್ವದಲ್ಲಿ ಅಥವಾ ಸಂವಿಧಾನ ಬರೆಯುವ ಪೂರ್ವದಲ್ಲಿ ಈ ಎಲ್ಲದನ್ನ ಮನಗಂಡಂತಹ ಬಾಬಾ ಸಾಹೇಬರು ಆ ಎಂಬತ್ತೈದು ಪರ್ಸೆಂಟ್ಗಳಿಗೆ ಒಂದು ನ್ಯಾಯ ಕೊಡಬೇಕು ಅನ್ನುವಂತಹ ಸಂವಿಧಾನ ಬರೆಯೋದ್ರ ಜೊತೆಗೆ ಇನ್ನುಳಿದಂಥ ಹದಿನೈದು ಪರ್ಸೆಂಟು ಆ ಜನತೆಗೂ ಕೂಡ ಲೋಪ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಬಹುಶಃ ಎಲ್ಲ ಜಾತಿ ಎಲ್ಲ ಧರ್ಮದ ಬಂಧುಗಳಿಗೂ ಕೂಡ ಸಂವಿಧಾನದಲ್ಲಿ ಸಮಾನವಾದಂತಹ ಪರಿಕಲ್ಪನೆಯನ್ನ ಇಟ್ಕೊಂಡು ಸಂವಿಧಾನ ಬರೆದ್ರು. ಅದಕ್ಕೆ ನಮ್ಮ ಎಲ್ಲರೂ ಕೂಡ ಭಾಷಣಕಾರರು ಮಾತನಾಡ್ತಾ ಹೇಳಿದರು. ಆ ಕಾರಣಕ್ಕಾಗಿ ಬಾಬಾ ಸಾಹೇಬರು ಸಂವಿಧಾನದ ಪೂರ್ವ ಪೀಠಿಕೆಯಲ್ಲಿ ಭಾರತದ ಜನತೆಯಾದಂಥ ನಾವು ಅಂತ ಹಾಕಿದ್ದಾರೆ ಸ್ವಾಮಿ, ಭಾರತದ ದಲಿತರಾದ ನಾವಂತ ಎಲ್ಲೂ ಮೆನ್ಷನ್ ಮಾಡಿಲ್ಲ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಈ ಸಂದರ್ಭದಲ್ಲಿ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಯಾವುದೋ ಒಂದು ಗ್ರಾಮ ಪಂಚಾಯತಿಲಿ ಒಂದು ಏನು ಪ್ರಬಲ ಜಾತಿ ಅಂತೇಳಿ ಇವತ್ತು ಅನ್ಕೊಳ್ಳುವಂತಹ ಜಾತಿ ಒಂದು ಹೆಣ್ಮಗಳು, ನನಗೆ ಅದು ಬಹಳ ನೋವಾಗಿದ್ದು, ಹೆಣ್ಣುಮಗಳಿಗೋಸ್ಕರ ನನ್ನ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತೇಳಿ ಹೇಳಿ ಹೊರಬಂದಂತಹ ಬಾಬಾ ಸಾಹೇಬರು ಆ ಹೆಣ್ಮಗಳಿಗೆ ಇವತ್ತು ಎಲ್ಲ ಅವಕಾಶಗಳನ್ನ ಕೊಟ್ಟರೆ, ಇದು ಬಾಬಾ ಸಾಹೇಬರ ಜಾಥ ಬರ್ತಾ ಇದೆ, ಈ ಜಾಥ ನಿಮ್ಮವ್ರಿಗೆ ಸೀಮಿತ, ನೀವು ಮಾಡಿ ಅದನ್ನು ಸಂಭ್ರಮ ನಾವ್ಯಾಕೆ ಮಾಡ್ಬೇಕನ್ನುವಂತಹ ಯೋಚನೆ ಇದೆಯಲ್ಲ, ಇದು ಯಾಕೆ ಅನ್ನುವಂಥದ್ದು, ಇದು ಯಾಕೆ ಅನ್ನುವಂಥದ್ದು ನಾವಿವತ್ತು ಯೋಚನೆ ಮಾಡಬೇಕಾಗಿದೆ. ಈ ಯೋಚನೆಯನ್ನ ನಾವು ಬಹುಶಃ ಎಲ್ಲ ಜನರ, ಎಲ್ಲ ಧರ್ಮೀಯರ ಮನಸ್ಸಲ್ಲಿ ಹೇಳುವಂಥ ಪ್ರಯತ್ನ ನಾವೆಲ್ಲ ಮಾಡಬೇಕಾಗಿದೆ. ಇವತ್ತು ನನಗೆ ತುಂಬ ಖುಷಿ ಆಗ್ತಿದೆ, ಇಷ್ಟೊಂದು ನಮ್ಮ ಏನು ಭಾರತದ ಬಹುಶಃ ಇಡೀ ವಿಶ್ವದಲ್ಲಿ ಯುವ ಸಮುದಾಯವನ್ನು ಹೊಂದಿರತಕ್ಕಂಥ ಬಹುದೊಡ್ಡ ರಾಷ್ಟ್ರ ನಮ್ಮ ಭಾರತ. ಸೊ ಹಾಗಾಗಿ ಇಲ್ಲಿ ಸಾಕಷ್ಟು ಯುವ ಮನಸ್ಸುಗಳು ಸೇರಿದ್ರಿ. ಬಹುಶಃ ಈ ಯುವ ಮನಸ್ಸುಗಳು ಬಹಳ ಸುದೀರ್ಘವಾದಂತಹ ಒಂದು ಓದುವಿನ ಜೊತೆಗೆ, ಸುದೀರ್ಘವಾದಂತಹ ಯೋಚನೆಗಳ ಜೊತೆಗೆ ಅಂಬೇಡ್ಕರ್ ಅವರ ಒಂದು ವಿಚಾರಧಾರೆಗಳನ್ನ ನಮ್ಮೆಲ್ಲ ಜನರಿಗೆ ತಗೊಂಡೋಗ್ಬೇಕಂತ ನಾನು ಹೇಳ್ತಾ, ಹಾಗೆಯೇ ನನಗೆ ಬಹಳ ಇನ್ನೊಂದು ನೋವಿನ ಸಂಗತಿ ಏನಪ್ಪ ಅಂತ ಹೇಳಿದ್ರೆ, ಬಹುಶಃ ಅಂಬೇಡ್ಕರ್ ಜಯಂತಿಯಲ್ಲಿ ಬಂದು ಇವರು ನಮ್ಮ ಅಂಬೇಡ್ಕರ್ ಅನ್ನ ಅನ್ನುವಂತಹ ಭಾಷಣ ಮಾಡುವಂತಹ ಸಾಕಷ್ಟು ಜನರಿಗೆ ನನ್ನ ಪ್ರಶ್ನೆ, ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳಿಗೆ ಲೋಪವಾದಾಗ, ಇದೇ ಸಂವಿಧಾನವನ್ನ ಕೆಣಕಿ ಕೆಣಕಿ ಸಂವಿಧಾನವನ್ನ ನಾವು ಬದಲಾಯಿಸ್ತೀವಿ ಅಂತಹ ಪ್ರಶ್ನೆಗಳು ಎದ್ದಾಗ ನೀವೆಲ್ಲ ಯಾಕೆ ಒಂದು ಕೌಂಟ್ರನ್ನು ಕೂಡ ಕೊಡಲ್ಲ ಅನ್ನುವಂತಹ ಮಾತನ್ನು ತಮ್ಮ ಗಮನಕ್ಕೆ ಹಾಕ್ತಾ, ಬಹುಶಃ ನನಗೆ ನಮ್ಮ ಮೂಡಿಗೆರೆಯಲ್ಲಿ ಸಾಕಷ್ಟು ಮೂರ್ನಾಲ್ಕು ಕಾರ್ಯಕ್ರಮಗಳಿದ್ರೂ ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕಂತೇಳಿ ನಾನು ಮಾನಸಿಕವಾಗಿ ಸಿದ್ಧನಿದ್ದು, ನಮ್ಮ ಗಿರೀಶ್ ಪಣಕಾಜಿ ಅವರು ಬಹಳ ದಿನಗಳ ಹಿಂದೆನೇ ನನ್ನ ಫೋನ್ ಮಾಡಿ ನೀವು ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕಂತ ಹೇಳಿದರು. ಆ ಕಾರಣಕ್ಕಾಗಿ ಎಂಬತ್ತು ಕಿಲೋಮೀಟರ್ ದೂರದಿಂದ ಬಂದಿದ್ದೀನಿ. ಬಂದಿದ್ದಕ್ಕೆ ಲಾಸ್ ಆಗಲಿಲ್ಲ. ಯಾಕಂತ ಹೇಳಿದ್ರೆ ಬಹುಶಃ ಎಲ್ಲರನ್ನೂ ಒಂದು ಕಡೆ ಒಂದು ವೇದಿಕೆಯಲ್ಲಿ ಸೇರಿಸುವಂತಹ ಪ್ರಯತ್ನವನ್ನು ನಮ್ಮೆಲ್ಲ ಯುವ ಮನಸ್ಸುಗಳು ಮಾಡಿದೆ. ಅದರಲ್ಲಿ ನನಗೆ ವಿಶೇಷವಾಗಿ ಕಾರ್ಯಕ್ರಮದ ಸ್ವರೂಪವನ್ನು ನೋಡಿದಾಗ ನಮ್ಮ ಹುಡುಗರು ಬಹಳಷ್ಟು ಅಪ್ಡೇಟ್ ಆಗಿದ್ದಾರೆ ಅನ್ನೋದು ಗೊತ್ತಾಯ್ತು. ಹೆಂಗೆ ಅಂತ ಹೇಳಿದ್ರೆ, ಒಂದು ಕಾರ್ಯಕ್ರಮ ಎಲ್ಲೂ ಕೂಡ ಏನು ಲೋಪ ಆಗದ ನಿಟ್ಟಿನಲ್ಲಿ ಬಹಳ ವ್ಯವಸ್ಥಿತವಾಗಿ, ಅದರಲ್ಲೂ ವಿಶೇಷವಾಗಿ ನಿರೂಪಣೆ ಆಗಿರ್ಬೋದು, ಸ್ವಾಗತ ಆಗಿರ್ಬೋದು, ಇದರಲ್ಲಿ ಎಲ್ಲದರಲ್ಲೂ ಕೂಡ ನಾವು ಬಹಳ ಫಿಟ್ ಆಗಿದ್ವಿ. ನಾವು ಕೂಡ ಈ ಸಮಾಜಕ್ಕೆ ಮಾದರಿ ಆಗ್ತೀವಿ ಅನ್ನೋಂತಹ ಒಂದು ಸ್ಪಷ್ಟ ಸಂದೇಶವನ್ನ ಎಲ್ಲರೂ ಕೂಡ ಮಾಡಿದ್ರಿ. ಹಾಗಾಗಿ ಈ ಒಂದು ಅಂಬೇಡ್ಕರ್ ಆಚರಣಾ ಸಮಿತಿ ಇನ್ನು ಮುಂದಿನ ದಿನಗಳಲ್ಲಿ ನಾನು ಇನ್ವಿಟೇಷನ್ ನೋಡ್ತಿದ್ದೆ, ಬಹಳ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಬಹುಶಃ ಒಂದು ಐದು ಕುಟುಂಬಗಳಿಗೆ, ಏನು ಅನಾರೋಗ್ಯ ಪೀಡಿತ ಇರತಕ್ಕಂತಹ ಕುಟುಂಬಗಳಿಗೆ ಅವರಿಗೆ ಸಹಾಯ ಹಸ್ತವನ್ನ ನೀಡ್ತಿರ್ತಕ್ಕಂಥದ್ದು, ಜೊತೆಗೆ ಪೌರ ಕಾರ್ಮಿಕರು ಬಹುಶಃ ನಾವು ಇವತ್ತು ನಾವೆಲ್ಲ ಇಷ್ಟೆಲ್ಲ ಚೆನ್ನಾಗಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಬಹಳ ಮುಖ್ಯವಾಗಿ ನಮ್ಮ ಪೌರ ಕಾರ್ಮಿಕರು ಕಾರಣ ಆಗ್ತಾರೆ. ಆ ಒಂದು ಅವರಿಗೆ ಒಂದು ಈ ವೇದಿಕೆಯಲ್ಲಿ ಇಂಥ ಒಂದು ಸು ಸುಂದರವಾದಂಥ ವೇದಿಕೆಯ ಈ ಒಂದು ಅರ್ಥಗರ್ಭಿತವಾದಂಥ ಕಾರ್ಯಕ್ರಮದಲ್ಲಿ ಅವರಿಗೆ ಸನ್ಮಾನಿಸ್ತಿರ್ತಕ್ಕಂಥದ್ದು ಬಹಳ ನನಗೆ ತುಂಬ ಖುಷಿ ಕೊಟ್ಟಿದೆ ಅಂತೇಳಿ ಹೇಳ್ತಾ, ಈ ಸಮಿತಿ ಆಚ ಆಚರಣಾ ಸಮಿತಿ ಇನ್ನಷ್ಟು ಮಟ್ಟಕ್ಕೆ ಬೆಳೀಲಿ, ಇನ್ನು ಮುಂದಿನ ವರ್ಷ ಇದಕ್ಕೂ ಮೀರಿಸುವಂತಹ ಕಾರ್ಯಕ್ರಮವನ್ನು ನೀವೆಲ್ಲರೂ ಕೂಡ ಸೇರಿ ಮಾಡಿ ಅದಕ್ಕೆ ಸಹಕಾರ ಸಲಹೆ ನಮ್ಮದೆಲ್ಲ ಇರ್ತದೆ ಅಂತೇಳಿ ಹೇಳ್ತಾ ಇಂಥ ಒಂದು ಕಾರ್ಯಕ್ರಮದಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮ ಎಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಿದ್ದೀನಿ. ಜೈ ಭೀಮ್, ಜೈ ಭಾರತ್.
ವಂದನೆಗಳು ಸರ್ ತಮ್ಮ ಪ್ರೀತಿಯ.